Hi all, welcome back to Darshanminutha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ಇವತ್ತು ಸಂಜೆ ಪೂಜೆನ ಮಾಡಿಕೊಂಡು ಹಾಗೆ ನಮ್ಮ ಮನೆ ಹತ್ರ ಇರೋ ದೇವಿ ಟೆಂಪಲಲ್ಲಿ ಊರಹಬ್ಬ ಅಂದರೆ ಜಾತ್ರೆ ನಡೀತಾ ಇದೆ. ತುಂಬ ಜೋರಾಗಿ ಮಾಡ್ತಾ ಇದ್ದಾರೆ. 13 ವರ್ಷಕ್ಕೊಂದ್ಸಲಿ ನಡೆಯೋದಂತೆ. ಸೊ ಹಂಗಾಗಿ ನಾನು ಅಲ್ಲಿ ಅದನ್ನು ಕೂಡ ಎಲ್ಲನೂ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವಾಗ ಹೋಗ್ಬಿಟ್ಟು ದೇವ್ರ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬರೋಣ. ಎಲ್ಲೂ ಕೂಡ ವ್ಲಾಗ್ನ ಮಿಸ್ ಮಾಡ್ದಲೆ ನೋಡಿ.
ದೇವ್ರ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡಿಸ್ಕೊಂಡು ಪೂಜೆ ಮಾಡಿ ನಾನು ಕೂಡ ಕ್ವಿಕ್ಕಾಗಿ ರೆಡಿ ಆದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಥರ ಸಿಂಪಲ್ಲಾಗಿ ಚೂಡಿದಾರ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಮಗಳಿಗೆ ಇಲ್ಲಿ ನಾನು ಟ್ರೆಡಿಷನಲ್ ಆಗಿರಲಿ ಅಂತ ಅಂದ್ಬಿಟ್ಟು ಇದನ್ನು ಒಂದು ಫ್ರಾಕ್ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಅವಳು ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ಅಂತ. ಇಬ್ಬರು ಕೂಡ ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು. ಇವತ್ತು ಫಸ್ಟ್ ಡೇಯಿಂದ ಸ್ಟಾರ್ಟ್ ಆಗ್ತಿರೋದ್ರಿಂದ ಇವತ್ತೆಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ನಾವು ಮತ್ತೆ ಜಾತ್ರೆ ಶುರುವಾದರೆ ಪೂಜೆ ಮಾಡ್ಸೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಫಸ್ಟ್ ಡೇನೇ ಬಂದಿದ್ವು. ಇನ್ನೂ ಎಲ್ಲ ಹೂವಿನ ಅಲಂಕಾರ ಮಾಡ್ತಾಯಿದ್ರು. ಹಂಗೆ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ತಾಯಿ ದರ್ಶನನೂ ಕೂಡ ಮಾಡ್ಕೊಂಡ್ವಿ. ಪ್ರತಿದಿನವೂ ತುಂಬ ಚೆನ್ನಾಗಿ ಅಂದರೆ ಗ್ರ್ಯಾಂಡಾಗಿ ಮಾಡ್ತಿದ್ರು. ಇವತ್ತು ಎಷ್ಟು ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದಾರೆ ಅಂತಂದರೆ ದೇವ್ರ ಮುಖ ಎಷ್ಟು ಕಳೆಯಾಗಿ ಕಾಣ್ತಾಯಿತ್ತು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು. ನಾವು ಕೂಡ ತಾಯಿ ದರ್ಶನ ಮಾಡಿಕೊಂಡು ಹಣ್ಕಾಯಿ ಎಲ್ಲ ಮಾಡಿಸ್ಕೊಂಡು ಕೈ ಮುಗಿದು ಇಲ್ಲಿ ಎಡಗಡೆ ಒಂದು ದೇವ್ರನ್ನ ಕೂರಿಸಿದ್ರು ಮತ್ತು ಬಲಗಡೆ ಒಂದು ದೇವ್ರನ್ನ ಕೂರಿಸಿದ್ರು. ಎರಡು ದೇವ್ರು ಕೂಡ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಕುಂಕುಮ ಇತ್ತು, ಅದನ್ನು ಕೂಡ ಇಟ್ಕೊಂಡು ಆಮೇಲೆ ಹೊರಟ್ವಿ. ಇಲ್ಲಿ ನನ್ನ ಮಗಳನ್ನ ಬಿಟ್ಟರೆ ಅವಳು ಇಡೀ ದೇವಸ್ಥಾನ ತುಂಬ ಓಡಾಡ್ತಾ ಇದ್ದಾಳೆ. ಹಂಗೆ ಅವಳನ್ನು ಚಿಕ್ಕದಾಗಿ ಕ್ಯಾಪ್ಚರ್ ಮಾಡಿಕೊಂಡು ಹಂಗೇ ಮತ್ತೆ ಎಲ್ಲ ಹೂವಿನ ಅಲಂಕಾರ ಮಾಡ್ತಾಯಿದ್ರಲ್ಲ, ಹಂಗೆ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ನಾವಿನ್ನೂ ಬಂದಾಗ ಅಲ್ಲೆಲ್ಲ ಹೂವಿನ ಅಲಂಕಾರ ಮಾಡಿರಲಿಲ್ಲ, ಇವಾಗ ಮಾಡ್ತಾಯಿದ್ರು. ಸೊ ಹಂಗಾಗಿ ಅದೆಲ್ಲ ವೀಡಿಯೋ ಮಾಡಿಕೊಂಡು ಜಾತ್ರೆ ಅಂತ ಅಂದಮೇಲೆ ಈ ಥರ ಅಂಗಡಿಗಳು, ಆಟ ಆಡೋವು ಅಂದರೆ ಆಟ ಸಾಮಾನೆಲ್ಲ ಇಟ್ಕೊತಾರೆ, ಕಡಲೆಪುರಿ ಎಲ್ಲ ಸೇಮ್ ಎಲ್ಲ ಬಂದಿತ್ತು. ಸೊ ಹಂಗಾಗಿ ಸುಮ್ಮನೆ ಹಂಗೆ ಒಂದು ಕ್ಯಾಶುಯಲಾಗಿ ವೀಡಿಯೋನ ಮಾಡಿಕೊಂಡು ಮನೆಗೆ ಬಂದ್ವಿ. ಅಂದರೆ ನೆಕ್ಸ್ಟು ಸಂಜೆ ಇದು ಎರಡನೇ ದಿನ. ಬೆಳಗ್ಗೆ ಏನು ಜಾತ್ರೆ ಇರಲಿಲ್ಲ, ಅಂದರೆ ಬೆಳಗ್ಗೆ ದೇವರೆಲ್ಲ ಹೊರಡೋದಿರಲಿಲ್ಲ, ಸಂಜೆ ಇತ್ತು. ಸೊ ಹಂಗಾಗಿ ಮತ್ತೆ ಮಾರನೇ ದಿನ ಸಂಜೆ, ಇದು ಎರಡನೇ ದಿನದ ಜಾತ್ರೆ, ಸಂಜೆ ಬಂದಿದ್ವು. ದೇವರು ಇಡೀ ಏರಿಯಾ ಏರಿಯಾಗೂ ಉತ್ಸವ ಹೋಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಉತ್ಸವ ದೇವರು. ನಾವು ಕೂಡ ಹಂಗೆ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಕೈ ಮುಗಿದು ಹಂಗೆ.
ದೇವ್ರ ಉತ್ಸವ ಎಲ್ಲನೂ ಕೂಡ ಮುಗಿಸ್ಕೊಂಡು ನಾವು ಇಲ್ಲಿ ಆಟ ಆಡೋಕ್ಕೆ ಅಂತ ಬಂದ್ವಿ. ಇಲ್ಲಿ ಮಕ್ಳು ಆಟ ಆಡೋದು ಕೂಡ ಇತ್ತು. ಬಟ್ ಇನ್ನೆರಡು ಆಟ ಆಡೋವಿದ್ವು, ಅದು 5 ವರ್ಷ ಪಟ್ಟಿದ ಮೇಲೆ ಮಕ್ಕಳಿಗಂತೆ. ನನ್ನ ಮಗಳನ್ನ ಕೂರ್ಸೋಕೆ ಬಿಡಲಿಲ್ಲ. ಸೊ ಹಂಗಾಗಿ ಇಲ್ಲಿ ಟ್ರೈನಿಂದ ಒಂದು ಆಟ ಇತ್ತು, ಅದನ್ನೇ ಆಟ ಆಡ್ಸೋಣ, ಅವಳಿಗೂ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಅಂದರೆ ಒಬ್ಬರಿಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಬಟ್ ಮಗುಗೆ ಮಾತ್ರ ತೊಗೊಂಡ್ರು. ಅವಳನ್ನ ಕೂರಿಸ್ಕೊಂಡು ಕೂತ್ಕೊಳ್ತೀನಿ ಅಂತ ಅಂದಿದ್ದಕ್ಕೆ ನಮಗೇನು ಚಾರ್ಜ್ ಮಾಡಿಲ್ಲ. ಸೊ ತೊಗೊಂಡು ಅವಳನ್ನ ಕೂರಿಸ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಟ್ರೈನಲ್ಲಿ ಕೂತ್ಕೊಂಡು ಫುಲ್ ಸೇಮ್ ಟ್ರೈನಲ್ಲಿ ಯಾವ ಥರ ಹೋಗ್ತೀವೋ ಅದೇ ಥರ ಸೌಂಡು, ಅದೇ ಥರ ಫೀಲಿಂಗ್ ಎಲ್ಲ ಹಂಗೆ ಇರುತ್ತೆ. ಅವಳಿಗೂ ತುಂಬ ಖುಷಿ ಆದ್ಲು. ಅವಳನ್ನ ಇಲ್ಲೇ ಆಟ ಆಡಿಸ್ಕೊಂಡು ಒಂದು 10 ರೌಂಡ್ ಏನೋ ಹೊಡೆದ್ರೇನಪ್ಪ, 100 ರುಪೀಸ್ಗೆ ಕರೆಕ್ಟಾಗಿ 10 ರೌಂಡ್ ಓಡಿಸಿದ್ದಾರೆ. ಆರಾಮಾಗೆ ಚೆನ್ನಾಗಿತ್ತು ಆಟ ಆಡಿಸ್ಕೊಂಡು ಅವಳನ್ನ. ನೆಕ್ಸ್ಟು ನಾನು ನನ್ನ ತಂಗಿ ಜಾಯಿಂಟ್ ವೀಲ್ ಬಂದಿತ್ತು, ಅಂದರೆ ರಾಟೆ ಬಂದಿತ್ತು, ಮತ್ತು ಡ್ರ್ಯಾಗನ್ದು ಒಂದು ಆಟ ಇತ್ತು, ಅದನ್ನು ಆಡೋಣ ಅಂತ ಬಂದ್ವಿ. ಫಸ್ಟು ಜಾಯಿಂಟ್ ವೀಲ್ ಆಡೋಣ ಅಂದ್ಕೊಂಡ್ವಿ, ಅದು ತುಂಬ ಜನ ಇದ್ದರು ಅಂದ್ಬಿಟ್ಟು ಫಸ್ಟ್ ಇಲ್ಲಿ ಡ್ರ್ಯಾಗನ್ದು ಒಂದು ಆಟ ಇತ್ತು, ಅದಕ್ಕೆ ಬಂದ್ವಿ. ಅಂದರೆ ಇದು ಹಿಂಗೆ ತೀರಾ ಹಿಂದಕ್ಕೆ ಹೋಗೋದು ಹಿಂಗೆ ಮುಂದಕ್ಕೆ ಬರೋದು ಆಗ್ತಾಯಿತ್ತು. ನಾವು ಕೂಡ ಫಸ್ಟ್ ಇದನ್ನ ಆಡೋಣ ಅಂತ ಟ್ರೈ ಮಾಡೋಕ್ಕೆ ಬಂದ್ವಿ. ನನ್ನ ತಂಗಿ ಆಲ್ರೆಡಿ ಹೆದ್ರುಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು. ಡ್ರ್ಯಾಗನ್ ಗೇಮ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ನಾವು ಜಾಯಿಂಟ್ ವೀಲ್ ಅಂದರೆ ರಾಟೆ ಆಡೋಕ್ಕೆ ಬಂದ್ವಿ. ಜಾಯಿಂಟ್ ವೀಲ್ ಆಡಬೇಕಾದ್ರೆ ಇಲ್ಲಿ ಮೇಲೆ ಬಂದಿದ್ವು, ಫುಲ್ ಟಾಪಲ್ಲಿದ್ವು. ಅಲ್ಲಿಂದ ಹಂಗೆ ಕ್ಯಾಪ್ಚರ್ ಮಾಡಿದೆ. ದೇವಸ್ಥಾನ ಡೆಕೋರೇಷನ್ ಮಾಡಿರೋದಾಗಿರ್ಬೋದು, ಇಲ್ಲಿ ಬೇರೆ ಆಟ ಆಡ್ತಿರ್ಬೋದಾಗಿರ್ಬೋದು, ಜನಗಳು ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದು ನನಗೆ ಕ್ಯಾಪ್ಚರ್ ಮಾಡಿಕೊಂಡು ಎಲ್ಲ ಆಟನೂ ಕೂಡ ಆಟ ಆಡಿಕೊಂಡು, ಯಾವಾಗೋ ಒಂದ್ಸಲ ಡೈಲಿ ಆಡೋಕ್ಕೆ ಹೋಗ್ತೀವ ಜಾತ್ರೆ ಅಂತ ಅಂದಮೇಲೆ ನಮ್ಮೂರಲ್ಲೆಲ್ಲ ಜಾತ್ರೆ ಮಾಡಿದಾಗ ಇದೆಲ್ಲ ಆಡ್ತೀವಿ. ಬಟ್ ಸದ್ಯದಲ್ಲೂ ಊರಿಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಈಗ ಹಂಗಾಗಿ ಇಲ್ಲೆಲ್ಲ ನೋಡಿ ಆಟ ಆಡಿಕೊಂಡು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಶಾಪಿಂಗ್ ಎಲ್ಲ ಮಾಡಿದ್ವು. ತುಂಬ ಚೆನ್ನಾಗಿತ್ತು. ಪಾಪುಗೆ ಅದು ಇದು ಬಲೂನ್ ಅಂದ್ಬಿಟ್ಟು ಆಟ ಸಾಮಾನು ಅಂತ ಅವಳಿಗೆಲ್ಲ ಕೊಡಿಸಿ ಶಾಪಿಂಗ್ ಮಾಡ್ಕೊಂಡ್ವಿ. ಬಟ್ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಅಂದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ಜನ. ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋದರೆ ಸಾಕು ಅನಿಸ್ಬಿಟ್ಟಿತ್ತು. ತುಂಬ ಅಂದರೆ ತುಂಬ ಜನ ಇದ್ದರು. ಹಾಗಾಗಿ ಶಾಪಿಂಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದು ಜಾತ್ರೆ ಮೂರನೇ ದಿನದ್ದು ದಿನ ಆಗಿರುತ್ತೆ. ಅವತ್ತು ಮಾರ್ನಿಂಗ್ ಬೆಳಗ್ಗೆನೆ ಮೂರನೇ ದಿನದ ಕೆಂಡ ಆಯ್ತಾರಂತೆ. ಸೊ ಬೆಳಗಿನ ಜಾವ 4 ಗಂಟೆಗೆ ಇತ್ತು. ಸೊ ನಮಗೆ ಅಷ್ಟು ಬೆಳಗ್ಗೆ ಎದ್ದೋಗೋಕ್ಕೆ ಪಾಪು ಬಿಟ್ಟು ಆಗಿಲ್ಲ. ಸೊ ಹಂಗಾಗಿ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅದಾದಮೇಲೆ ಸಂಜೆ ಒಂದು 4-5 ಗಂಟೆಯಿಂದ ಆನೆ ಮೇಲೆ ದೇವಿನ ಕೂರಿಸ್ಕೊಂಡು ಊರಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡು ಬರ್ತಾರಂತೆ. ಸೊ ಹಂಗಾಗಿ ಆನೆನ ಕರೆಸಿದ್ರು. ನನ್ನ ಮಗಳನ್ನೂ ಕೂಡ ಕರ್ಕೊಂಡು ಬಂದು ಇಲ್ಲಿ ಆನೆನ ತೋರಿಸ್ತಾ ಇದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಆನೆನೂ ಕೂಡ ಇವಾಗ ರೆಡಿ ಮಾಡ್ಕೊತಾ ಇದ್ದಾರೆ.
ನೀನು ಹಿಂಗೆ ಬರ್ತೈತಿ ಕಣೆ, ಇಲ್ಲಿಗೆ ಬರುತ್ತೆ. ನೀನು ಇಲ್ಲೇ ಟೆಂಪಲ್ ರೌಂಡ್ ಆಗ್ತೈತೆ.
ಅಲ್ಲ, ರೌಂಡ್ ಹೊಡಿತದ, ರೌಂಡ್ ಹೊಡಿತದ.
ಯಾಕೆ ಹೆದರ್ಕೋತದೆ? ಹೆಂಗೆ ಕಚ್ಚುತ್ತಾ? ಸೊಂಡ್ಲಲ್ಲೈತೆ, ಎಷ್ಟು ಚೆನ್ನಾಗಿ ತಿನ್ನುತ್ತೆ.
ಆನೆ ಬಂದು ಕಬ್ಬೆಲ್ಲ ತೊಗೊಂಡೋದಂಗೆ ಸುಮ್ಮನೆ ಕ್ಯಾಪ್ಚರ್ ಮಾಡಿ ನೆಕ್ಸ್ಟ್ ಇಲ್ಲಿ ದೇವಸ್ಥಾನನ ಮತ್ತೆ ನೀಟಾಗಿ ಫುಲ್ ಎಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿದ್ರಲ್ವ, ಹಂಗೆ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡು ನಾವು ಮನೆಗೆ ವಾಪಸ್ ಬಂದ್ವಿ. ಮತ್ತು ಸಂಜೆ ಒಂದು 5:30 ಹಂಗೆಲ್ಲ ಈ ಥರ ಡೋಲ್ ಬಡಿಯೋದು, ಈ ಥರ ವೀರಗಾಸೆ ಕುಣಿಯೋದು ಎಲ್ಲ ಕೂಡ ಮಾಡ್ತಾಯಿದ್ರು. ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಬಂದೆ. ಅವಳಿಗೊಂಥರ ಖುಷಿ, ಈ ಥರ ಎಲ್ಲ ಅವ್ರು ಬಡಿತಿದ್ರೆ ಅವಳೇ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳಿಗೂ ಕೂಡ ಖುಷಿ ಆಗುತ್ತೆ ಇದೆಲ್ಲ ನೋಡಿದ್ರೆ ಅಂತ ಅಂದ್ಬಿಟ್ಟು ಇದೆಲ್ಲನೂ ಕೂಡ ತೋರಿಸ್ಕೊಂಡು.
ಮಾಡ್ತಾಯ್ತಾ? ಯಾಕಂಗ್ ಇಷ್ಟ ಮಾಡ್ತಾರೆ?
ಇದೆಲ್ಲ ಬಡ್ಕೊಂಡು ನಿಂತ್ಕೊಂಡಿದ್ರು. ನಾವೆಲ್ಲ ನೋಡ್ತಿರ್ಬೇಕಾದ್ರೆ ಆನೆ ಕೂಡ ರೆಡಿ ಆಯಿತು. ಆನೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಅದ್ರ ಮೇಲೆ ದೇವಿನ ಕೂರಿಸ್ಕೊಂಡು ಮೆರವಣಿಗೆ ಹೋಗಕ್ಕೆ ಹೊರಟ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಇಷ್ಟು ಜನನ ನಾನು ಈ ಏರಿಯಾದಲ್ಲಿ ಇದೇ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಅಂದರೆ ತುಂಬ ಜನ ಇತ್ತು. ಅಷ್ಟು ಜನದಲ್ಲಿ ನಮಗೆ ಗೊತ್ತಿರೋ ಅಂಗಡಿ ಹತ್ರ ನಿಂತ್ಕೊಂಡು ನೋಡ್ತಾಯಿದ್ವು. ತುಂಬ ಹತ್ರದಿಂದ ದೇವಿ ದರ್ಶನ ಆಯಿತು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕರ್ಕೊಂಬರ್ತಾ ಇದ್ದಾರೆ ಅಂತ.
ಇಲ್ಲಿ ಬರೋರು ಕ್ಯಾಮ್ರಾ ಎತ್ತ ಇಲ್ಲಿ ಬರೋರು. ಹುಡುಗಿನಾ? ಅಮ್ಮನ ವೇಷ ಹಾಕಿದ್ದಾರೆ. ಹುಡುಗಿರೋರು ಅಮ್ಮನ ವೇಷ ಹಾಕಿದ್ದಾರೆ. ಆನ್ ಆಯ್ತಾನೆ ಆಮೇಲೆ ಅವತ್ತಂತ ಕೈ ಮುಗಿಯಪ್ಪ ಜೇಜಿ, ಕೈ ಮುಗಿ ಮಗಳೇ, ಕೈ ಮುಗಿ ಜೇಜಿಗೆ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಸೊ ಇದಾಗಿತ್ತು 3 days vlog. 3 ದಿನದ ವ್ಲಾಗ್ನ ಸಿಂಪಲಾಗಿ ನಾನು ದೇವಸ್ಥಾನದಲ್ಲಿ ಜಾತ್ರೆ ಯಾವ ರೀತಿ ನಡೆಯುತ್ತೆ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಸೊ ಹಂಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.